ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ನೋಡಿ, ನಿಮಗೋಸ್ಕರ ಮ್, ಹೊಸ ಕಾರ್ಡು ಬಂದಿದೆ, ಅಬ್ರಕ ಡಬ್ರಕ ಗಡಬಡ. ಈ ಒಂದು ಕಾಡಿನಲ್ಲಿ ಏನಿದೆ ಅಂತ ನೋಡೋಣ. ರಾಜುವಿಗೆ ಒಂದು ದಿನ ಉಯ್ಯಾಲೆ ಆಡುವ ಆಸೆಯಾಯಿತು. ಉಯ್ಯಾಲೆ ಕಟ್ಟಲು ಚಂದದ ಮರದ ಅಂದದ ಗೊಂಬೆ ಬೇಕಲ್ವಾ? ಮರವನ್ನು ಹುಡುಕುತ್ತಾ ರಾಜು ಹತ್ತಿರದ ಕಾಡಂಚಿನ ಕಡೆಗೆ ನಡೆದ. ಒಂದು ಮರದ ಬಳಿ ನಿಂತು ಸಣ್ಣ ಗೊಂಬೆಗಳನ್ನು ಕಡಿಯಲು ಮುಂದಾದ. ತಕ್ಷಣ ಆ ಮರ ಮಾತನಾಡಿತು. ಏನಂತ ಮಾತನಾಡಿತು ಆ ಮರ? ಮುಂದೆ ನೋಡೋಣ. ಏಯ್ ಹುಡುಗ, ನನ್ನ ಗೊಂಬೆಗಳನ್ನು ಕಡಿಯಬೇಡ. ನಾನು ಮಂತ್ರದ ಮರ, ವರ ಕೊಡುವ ಮರ. ನಿನಗೆ ಯಾವ ವರ ಬೇಕೆಂದು ಕೇಳು, ನಾನು ಅದನ್ನು ಈಡೇರಿಸುತ್ತೇನೆ. ನನ್ನಲ್ಲಿ ಒಂದು ಮಂತ್ರವಿದೆ, ಅದೇ ಅಬ್ರಕ ಡಬ್ರಕ ಗಡಬಡ ಎಂದಿತು. ಏದು ಮರ ಹೇಳ್ತಾ ಇದೆ ಇದನ್ನು? ಯಾರಿಗೆ? ಮಗುವಿಗೆ. ರಾಜುವಿಗೆ ವಿಸ್ಮಯವಾಯಿತು. ಹಾಗಾದರೆ ನನಗೆ ಒಂದು ಉಯ್ಯಾಲೆ ಕಟ್ಟಿಕೊಡುವೆಯಾ ಎಂದ. ಮರ ಒಮ್ಮೆಲೆ ಅಬ್ರಕ ಡಬ್ರಕ ಗಡಬಡ ಎಂದಿತು. ತಕ್ಷಣ ಉಯ್ಯಾಲೆ ಸಿದ್ಧವಾಯಿತು. ರಾಜು ಉಯ್ಯಾಲೆಯಲ್ಲಿ ಆಡುತ್ತಲೇ ಇದ್ದ. ಸ್ವಲ್ಪ ಹೊತ್ತಿನಲ್ಲಿ ಅವನಿಗೆ ಉಯ್ಯಾಲೆ ಆಟ ಸಾಕೆನಿಸಿತು. ಅಷ್ಟರಲ್ಲಿ ಮಂಗವೊಂದು ಅಲ್ಲಿಗೆ ಬಂತು. ಅದು ಮರದಿಂದ ಮರಕ್ಕೆ ಜಿಗಿತು ಜಿಗಿಯುತ್ತಿತ್ತು. ಇದನ್ನು ಕಂಡ ರಾಜುವಿಗೆ ಮಂಗನಾಗುವ ಆಸೆಯಾಯಿತು. ಮರದ ಬಳಿ ಬಂದು, ಮರವೇ, ನನ್ನನ್ನು ಮಂಗನಂತೆ ಮಾಡು ಎಂದನು. ಮರ ಮರ ಆವಾಗ ಹೇಳ್ತು, ಅಬ್ರಕ ಡಬ್ರಕ ಗಡಬಡ ಎಂದಿತು. ಆತ ಮಂಗನಾಗಿ ಬಿಟ್ಟ. ಮರದಿಂದ ಮರಕ್ಕೆ ಜಿಗಿದ, ಬಗೆ ಬಗೆಯ ಹಣ್ಣುಗಳನ್ನು ತಿಂದ. ಸ್ವಲ್ಪ ಹೊತ್ತಿನಲ್ಲಿ ಮಂಗನಾಗಿದ್ದು ಸಾಕೆನಿಸಿತು. ಅಷ್ಟರಲ್ಲಿ ಆನೆ ಪಿಳಿಡುವ ಸದ್ದು ಕೇಳಿಸಿತು. ರಾಜುವಿಗೆ ಈಗ ಆನೆಯಾಗುವ ಆಸೆಯಾಯಿತು. ಮರದ ಬಳಿ, ಮರವೇ, ನನ್ನನ್ನು ಆನೆ ಮಾಡುವೆಯಾ ಎಂದು ಕೇಳಿದ. ತಕ್ಷಣ ಮರ ಅಬ್ರಕ ಡಬ್ರಕ ಗಡಬಡ ಎಂದಿತು. ರಾಜು ಆನೆಯಾದ. ಸೊಂಡಿಲನ್ನು ಮೇಲಕ್ಕೆತ್ತಿ ನಡೆದ. ದೊಡ್ಡ ಮರದಿಂದ ರುಚಿಯಾದ ಹಲಸನ್ನು ಕಿತ್ತು ತಿಂದ. ಒಡನೆಯೇ ಅವನಿಗೆ ಸಿಂಹದ ಗರ್ಜನೆ ಕೇಳಿಸಿತು. ಆತ ಮರದ ಬಳಿ ಬಂದು, ಮರವೇ, ನನ್ನನ್ನು ಸಿಂಹ ಮಾಡುವೆಯಾ ಎಂದು ಕೇಳಿದ. ಮರ ಅಬ್ರಕ ಡಬ್ರಕ ಗಡಬಡ ಎಂದು ಹೇಳಿತು. ಆತ ಸಿಂಹನಾದ. ಜೋರಾಗಿ ಗರ್ಜಿಸುತ್ತಾ ಸಣ್ಣ ಸಣ್ಣ ಪ್ರಾಣಿಗಳನ್ನು ಬೆದರಿಸಿದ. ಸ್ವಲ್ಪ ಹೊತ್ತಿನಲ್ಲಿ ಅದು ಸಾಕೆನಿಸಿತು.
ತಕ್ಷಣ ರಾಜುವಿಗೆ ಜಿರಾಫೆ ನೆನಪಾಯಿತು. ಆತ ಮರದ ಬಳಿ ಬಂದು, ಮರವೇ, ನನ್ನನ್ನು ಜಿರಾಫೆ ಮಾಡುವೆಯಾ ಎಂದು ಕೇಳಿದ. ಮರ ಅಬ್ರಕ ಡಬ್ರಕ ಗಡಬಡ ಎಂದಿತು. ಆತ ಜಿರಾಫೆಯಾದ. ಉದ್ದನೆಯ ಕತ್ತಿನಿಂದ ಮರದ ತುದಿಯಲ್ಲಿದ್ದ ಸೊಪ್ಪನ್ನು ತಿಂದ. ನಂತರ ಏನಾಯಿತು ಮಕ್ಕಳೇ? ತಲೆ ಬಾಗಿಸಿ ನೋಡಿದಾಗ ದೂರದಲ್ಲಿ ಸುಂಟರಗಾಳಿ ಜೋರಾಗಿ ಬೀಸುತ್ತಿತ್ತು. ಮರವನ್ನೇ ಅಲ್ಲಾಡಿಸುವ ಸುಂಟರಗಾಳಿ ನೋಡಿ ಆತನಿಗೆ ಸುಂಟರಗಾಳಿಯಾಗಬೇಕೆನಿಸಿತು. ಮರದ ಬಳಿಗೆ ಬಂದು, ಮೂ ಮರವೇ, ನನ್ನನ್ನು ಸುಂಟರಗಾಳಿ ಮಾಡುವೆಯಾ ಎಂದು ಕೇಳಿದ. ಮರ ಅಬ್ರಕ ಡಬ್ರಕ ಗಡಬಡ ಎಂದಿತು. ಆತ ಸುಂಟರಗಾಳಿಯಾದ ಸುಂಟರಗಾಳಿಯಾದ. ರಾಜು ಜೋರಾಗಿ ಗಾಳಿ ಬೀಸಿದ. ಗಾಳಿಯ ರಭಸಕ್ಕೆ ಆ ಮಂತ್ರದ ಮರವೇ ಬಿದ್ದು ಹೋಯಿತು. ರಾಜುವಿಗೆ ದಿಕ್ಕೇ ತೋಚದಾಯಿತು. ಸುಂಟರಗಾಳಿ ನಿನ್ನಲ್ಲೇ ಇಲ್ಲ. ಮುಂದೇನಾಯಿತು ನೀವು ಕಮೆಂಟಲ್ಲಿ ಹೇಳಿ. Thank you.